ಗಾಯೆ ತವ ಜಯ ಗಾಥ.
ಪುಟಾಣಿ ಮಗನೊಂದಿಗೆ ಅವರು ಚಂದ್ರಸುತ ಅನ್ನೋ ಯೂಟ್ಯೂಬ್ ಚಾನೆಲ್ನ ನಡೆಸ್ತಾ ಇದ್ದಾರೆ. ಮಕ್ಕಳ ಎಲ್ಲ ಸಹೋದ್ಯೋಗಿಗಳ ಪರವಾಗಿ ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನು ಸಮರ್ಪಣೆ ಮಾಡ್ತಾರೆ.
ಮಾಹಿತಿ ಸಹ ನಿಮ್ಗೆ ಆಗುತ್ತೆ. ಯಾಕಂದರೆ ನಾರ್ಮಲ್ ಶಾಲೆ ಹೇಗೆ ನಡೆಯುತ್ತೆ, ಈ ಅಂಧರ ಶಾಲೆ ಹೇಗೆ ನಡೆಯುತ್ತೆ ಅಂತೇಳಿ ನಮ್ಮ ಲಕ್ಷ್ಮೇಗೌಡರು ಪ್ರತಿಯೊಂದು ಹೇಳ್ತಾರೆ. ಬನ್ನಿ ನೋಡೋಣ ಆ, ಈ ಶಾಲೆಯ ಸಂಪೂರ್ಣವಾದ ವಿವರವನ್ನ ಕೊನೆವರೆಗೂ ನೋಡಿ. ಇದು ಹಲವು ಎಪಿಸೋಡ್ಗಳಲ್ಲಿ ಬರುವಂತಹ ವಿಡಿಯೋ ಇದು. ಆ, ನೀವು ಒಂದು ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗಲ್ಲ, ಆ, ಸಂಪೂರ್ಣವಾದ ಎಲ್ಲ ಎಪಿಸೋಡ್ಗಳನ್ನ ನೋಡಿದ್ರೆ ಮಾತ್ರ.
ದೇವ್ರು ಯಾಕೆ ಸೃಷ್ಟಿ ಮಾಡ್ತಾನೆ ಅಂತ ಹೇಳಿದ್ರೆ ನಮ್ಮ ಸಾಮಾನ್ಯರನ್ನ ಪರೀಕ್ಷೆ ಮಾಡೋದಕ್ಕೆ ಅಂತ. ಯಾವುದೋ ಒಂದು ಕುಟುಂಬದಲ್ಲಿ ಅಂಗವಿಕಲ ಅಥವಾ ಅಂಧ, ಮಾನಸಿಕ ಅಸ್ವಸ್ಥ ಮಗು ಹುಟ್ಟಿದೆ ಅಂತಾದ್ರೆ ಅದು ಅರ್ಜಿ ಹಾಕಿ ಹುಟ್ಟಿರಲ್ಲ. ಅದು ಆ ಕುಟುಂಬವನ್ನ ಅಥವಾ ಕುಟುಂಬದ ಸದಸ್ಯರನ್ನ ಪರೀಕ್ಷೆ ಮಾಡೋದಕ್ಕೆ, ಸಮಾಜವನ್ನ ಪರೀಕ್ಷೆ ಮಾಡೋದಕ್ಕೆ ದೇವರು ಅದನ್ನ ನಮ್ಮೊಟ್ಟಿಗೆ ಬಿಟ್ಟಿರ್ತಾನೆ ಅನ್ನುವಂಥದ್ದು. ಹಾಗಾಗಿ ನಾವು ಈ ಎಲ್ಲ ಮಕ್ಕಳುಗಳನ್ನ ದೇವ್ರ ಮಕ್ಕಳು ಅಂತೇಳಿ ಕರಿತೀವಿ.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಂಗ ಷಡಕ್ಷರಿ ಪೊನ್ನ ಹಂಸಲಕುಮಿಪತಿ ಜನ್ನ ದೇವಿಯವರ ರಂಗ ಚೈತನ್ಯ ಪರಮಹಂಸ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಮಾತೆ ಜಯ ಹೇ ಕರ್ನಾಟಕ ಮಾತೆ.
ಗ್ರೂಪ್ ವಿಶ್ರಮ್, ಗ್ರೂಪ್ ಸಾವಧಾನ್, ಏಕ್ ಸಾಥ್ ರಾಷ್ಟ್ರಗೀತ್ ಶುರು ಕರ್.
ತವ ಶುಭಾಶಿಷ ಮಾಗೆ ಗಾಯೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜಿಲ್ಲಾ ಮಟ್ಟದ ಶ್ವಾನ ಪ್ರದರ್ಶನ. ತರೆಹಾವರಿ ಶ್ವಾನ ಮನಸೋತ ಜನ. ಚಿಕ್ಕಮಗಳೂರು ಬಗೆ ಬಗೆಯ ಮೂರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ನಗದು ವಶ. ದರೋಡೆಗೆ ಆರು ತಿಂಗಳು ಮೊದಲೇ ಸಂಚು. ನಮಗೂ ಅವರಿಗೂ ಏನು ಸಂಬಂಧ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರಶ್ನಿಸಿದರು. ಸಿಗ- ಸಿಗಬೇಕಿದ್ದ ಅಂಕ ಕಡಿತಗೊಂಡರೆ ಹೇಗೆ ಎಂದು ವಿದ್ಯಾರ್ಥಿಗಳು ಪ್ರಶ್ನಿಸಿದ್ದಾರೆ. ಏಕಸ್ವಾಮ್ಯ ಹೆಚ್ಚಿದ ಬಡತನ.
ತುಮಕೂರಿಂದ ನಮ್ಮ ನವೀನ್ ಸರ್ ಬಂದಿದ್ದಾರೆ, ಅವ್ರ ಪುಟಾಣಿ ಮಗನೊಂದಿಗೆ.
ಅವರು ಚಂದ್ರಸುತ ಅನ್ನೋ ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದಾರೆ ಮಕ್ಕಳ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಕಾರಾತ್ಮಕ ಅಂಶಗಳನ್ನ, ಸಕಾರಾತ್ಮಕ ವಿಷಯಗಳನ್ನ ಸಮಾಜಕ್ಕೆ ತಲುಪಿಸ್ಬೇಕು ಅನ್ನುವಂಥ ಏಕೈಕ ಗುರಿ. ಹಾಗಾಗಿ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ನಿಮ್ಮೆಲ್ಲರನ್ನ ಸಮಾಜಕ್ಕೆ ಪರಿಚಯ ಮಾಡಿಕೊಡ್ಬೇಕು. ನೀವು ಹೇಗೆ ಓದ್ತೀರಿ, ನಿಮ್ಮ ದಿನನಿತ್ಯದ ಆಕ್ಟಿವಿಟಿಗಳೇನು, ಓದಿನ ಜೊತೆಯಲ್ಲಿ ಮತ್ತಿನ್ನೇನೇನ ಕಲಿತೀರಿ ಅನ್ನೋ ಎಲ್ಲ ಅಂಶಗಳನ್ನ ಯೂಟ್ಯೂಬಲ್ಲಿ ನಾನು ಜನಗಳಿಗೆ, ಸಮುದಾಯಕ್ಕೆ ತೋರ್ಪಡಿಸ್ಬೇಕು ಅನ್ನುವಂಥದ್ದು ನವೀನ್ ಸರ್ ಅವರ ಇಚ್ಛೆಯಾಗಿದೆ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ಕೂಡ ಸಂತೋಷಪಟ್ಟು ಆಗಲಿ ನಮ್ಮನ್ನ ಸಮುದಾಯಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಬಂದಿರುವಂಥ ನವೀನ್ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಸಮರ್ಪಣೆ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನವೀನ್ ಸರ್ ಅವರಿಗೆ ಜೊತೆಗೆ ಪುಟಾಣಿ ದುಷ್ಯನ್ ದುಷ್ಯಂತ್ ದುಷ್ಯನ್ ಇವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ, ನನ್ನೆಲ್ಲ ಸಹೋದ್ಯೋಗಿಗಳ ಪರವಾಗಿ ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನು ಸಮರ್ಪಣೆ ಮಾಡ್ತೀನಿ. ಬಾರಪ್ಪ, ಕರ್ಕೊಂಬರ ಅವನನ್ನ, ಸತ್ಯನ್ ಕರ್ಕೊಂಬ, ಸತ್ಯನ್ ಕರ್ಕೊಂಬ ಅವನಿಗೆ ಕಾಣಿಸ್ತಾ. ನಾನು ಬಹಳಷ್ಟು ಶಾಲೆಗಳ ಮಕ್ಕಳಿಗೆ ಹೇಳ್ತೇನೆ ಸರ್, ಶಾಲೆಗಳ ಸ್ಟಾಫಿಗೆ ಹೇಳ್ತೇನೆ, ಕರ್ಕೊಂಬನ್ನಿ ನಮ್ಮಲ್ಲಿ ಮುಕ್ತವಾದ.
ಹಾ, ಎಷ್ಟು ಆರಾಮಿದ್ದೀವಿ ಅನ್ನೋದು ಇಲ್ಲಿ ನೋಡ್ರೆ ಗೊತ್ತಾಗತ್ತೆ
ಖಂಡಿತ ಖಂಡಿತ.
ಅಲ್ಲ? ಹಾ, ನಮ್ಮ ಮಕ್ಳಿಗೆಲ್ಲ ಹೋಲಿಸಿದ್ರೆ ಎಷ್ಟೊಂದು ಇನ್ನೋಸೆಂಟು,
ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಬಂದ್ರೆ ಬದುಕು ಅರ್ಥ ಆಗುತ್ತೆ, ಬದುಕು ಬದುಕೇನು
ನಿಜವಾಗ್ಲೂ ಅರ್ಥ ಆಗ್ತದೆ. ಇವರಿಗೆ ಕಣ್ಣು, ಕಿವಿ, ಕಿವಿನೇ ಎಲ್ಲ ಕೆಲಸ ಮಾಡುತ್ತೆ.
ಖಂಡಿತ ಗೈಡ್ ಮಾಡ್ತೀವಿ, ಬಿಟ್ರೆ ಎಲ್ಲ ಅವರವರೇ ಕಲೀತಾರೆ.
ಹೌದು ಸ್ನೇಹಿತರೆ ನಮಸ್ಕಾರ. ಮತ್ತೊಮ್ಮೆ ನಿಮಗೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗಾಗಲೇ ನೀವು ಹಲವು ವಿಡಿಯೋಗಳನ್ನ ತೋರಿಸಿದ್ದೀನಿ ಚಿಕ್ಕಮಗಳೂರು ಭಾಗದ್ದು. ಇವತ್ತು ನಾನು ಚಿಕ್ಕಮಗಳೂರು ಭಾಗದಲ್ಲಿ ಒಂದು ವಿಶೇಷವಾದ ಸ್ಕೂಲಿಗೆ ಬಂದಿದ್ದೀನಿ. ಈಗಾಗಲೇ ನೀವು ಮಿಡ್ಲ್ ಸ್ಕೂಲು, ಹೈಸ್ಕೂಲು, ಹಲವು ಶಾಲೆಗಳನ್ನ ವಿಡಿಯೋ ಬಗ್ಗೆ ತೋರಿಸಿದ್ದೀನಿ, ಸಂಪೂರ್ಣ ಡೀಟೇಲ್ ತೋರಿಸಿದ್ದೀನಿ. ಸೊ ಅದ್ರ ಜೊತೆಗೆ ಇವತ್ತು ವಿಶೇಷವಾದ ಶಾಲೆಯನ್ನು ತೋರಿಸಿದ್ವಿ. ಆಶಾಕಿರಣ ಅಂತೇಳಿ ಅಂಧರ ಶಾಲೆ ಇದೆ. ಇದು ಚಿಕ್ಕಮಗಳೂರು ಒಂದು ಜಿಲ್ಲೆಯಲ್ಲಿ ಸಿಟಿಯೊಳಗೆ ಮಧ್ಯದಲ್ಲಿ ಈ ಶಾಲೆ ಇದೆ. ಸೊ ಈ ಶಾಲೆಯಲ್ಲಿ ಅಂಧರ ಶಾಲೆ ಹೇಗಿರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟು ಸಾಮಾನ್ಯ ಜನರಿಗೆ ಎಲ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಈ ಅಂಧರ ಶಾಲೆಯನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ನಿಮ್ಗೆ ಕೊಡೋ ಒಂದು ಚಿಕ್ಕ ಪ್ರಯತ್ನ ಮಾಡ್ತೀನಿ. ಸೊ ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಮುಂದಿನ ವಿಡಿಯೋ ನೋಟಿಫಿಕೇಶನ್ ಸಹ ಬರುತ್ತೆ. ಸೊ ನಿಮ್ಮ ಲೈಕು, ನಿಮ್ಮ ಸಪೋರ್ಟು, ನಿಮ್ಮ ಸಬ್ಸ್ಕ್ರೈಬ್ಗಳು ನನಗೆ ಬೂಸ್ಟ್ ಆಗಿರುತ್ತೆ. ಸೊ ಮತ್ತೊಂದು ವಿಡಿಯೋ ಮಾಡೋಕ್ಕೆ ನನಗೆ ಎನ್ಕರೇಜ್ ಆಗುತ್ತೆ. ಅಂಧ ಶಾಲೆ ಹೇಗೆ ನಡೆಯುತ್ತೆ, ಈ ಮಕ್ಕಳ ಒಂದು ದೇವಾಲಯ ಅಂತಲೇ ಹೇಳ್ಬೋದು. ಸೊ ಸೌಕರ್ಯಗಳು ಇದ್ರೂ ಕೂಡ ಮಕ್ಕಳು ಒಂದು ಲೆವೆಲ್ಗೆ ಹೋದಕ್ಕೆ ಈಗಿನ ಕಾಲದಲ್ಲಿ ಮಕ್ಕಳು ಬಹಳ ಕಷ್ಟಪಡ್ತಾರೆ, ಓದೋದಿಲ್ಲ. ಪ್ರತಿಯೊಬ್ಬ ಪೇರೆಂಟ್ಸಿನ ಕಂಪ್ಲೇಂಟ್ ಏನು ಅಂತಂದ್ರೆ ಮಕ್ಕಳು ಓದಲ್ಲ, ಮಕ್ಕಳು ಮೊಬೈಲ್ ನೋಡ್ತಾರೆ ಅಂತ. ಬಟ್ ಅಂತ ಪ್ರತಿಯೊಂದು ಮಕ್ಕಳಿಗೂ ಕೂಡ ನಾನು ಹೇಳ ಹೇಳೋದೇನು ಅಂದ್ರೆ, ಈ ಶಾಲೆಗೆ ಬಂದು ಈ ಇಲ್ಲಿಯ ಮಕ್ಕಳನ್ನ ಒಂದು ಹೇಗೆ ಓದ್ತಾರೆ, ಹೇಗೆ ಬರೀತಾರೆ, ಅವರಿಗೆ ಯಾವುದೇ ರೀತಿ ಕೊರತೆ ಇದ್ರೂ ಕೂಡ ಆ ಕೊರತೆ ಇಲ್ಲದಕ್ಕೆ ಬದುಕ್ತಾ ಇದ್ದಾರೆ ಅನ್ನೋದನ್ನ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಸೊ ಹೇಗೆ ತೋರಿಸ್ತೀನಿ, ಹೇಗೆ ಮಾಡ್ತೀನಿ ಅಂತೇಳಿ. ಸೊ ನೀವು ಪ್ರತಿಯೊಂದು ಅವರು ಅವರ ಪಾಠ, ಊಟ, ಆಟ ಪ್ರತಿಯೊಂದು ಇಲ್ಲಿ ನೋಡ್ಬೋದು. ಅವ್ರು ಹೇಗೆ ವಸತಿ ಮಾಡ್ತಾರೆ, ಹೇಗೆ ಕಲಿತಾರೆ. ಸೊ ನಿಜವಾಗ್ಲೂ ಈಗಿನ ಮಕ್ಕಳಿಗೆ ಇವೆಲ್ಲ ಸ್ಫೂರ್ತಿಯಾಗಿರ್ಬೇಕು ಅಂತ ನಾನು ಈ ಮೂಲಕ ಹೇಳಬಲ್ಲೆ. ಸೊ ನಮ್ಮ ಜೊತೆ ಇವತ್ತು ಶಾಲೆಯ ಶಿಕ್ಷಕರು ಮತ್ತು ಬೃಂದದವರು ಮತ್ತೆ ಶಾಲೆಯ ಮುಖ್ಯಸ್ಥರು ಪ್ರತಿಯೊಬ್ಬರು ನಮ್ಮ ಜೊತೆ ಇದ್ದಾರೆ. ಸೊ ಪ್ರತಿಯೊಬ್ಬರು ನಮಗೆ ಸಹಕಾರ ಮಾಡೇ ಮಾಡ್ತಾರೆ. ಸೊ ಆಲ್ರೆಡಿ ನಾನು ಇದ್ರ ಬಗ್ಗೆ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಇಲ್ಲಿಯೇ ಬರುವ ಪ್ರಯತ್ನ ಮಾಡಿದ್ದೀನಿ.
ಡಿಸ್ಕಷನ್ ಮಾಡಿ.
ಸಾಮಾನ್ಯವಾಗಿ ಒಂದು ವರ್ಷದಿಂದ ಈ ಪ್ರಯತ್ನ ಮಾಡಬೇಕು ಅಂತ ಇದ್ದೆ. ಯಾಕಂದರೆ ವೀಕ್ಷಕರಿಗೆ ಮನೆಯಲ್ಲೇ ಕೂತು ಕೆಲವೊಂದು ವಿಷಯಗಳನ್ನು ಮುಟ್ಟಿಸುವ ಪ್ರಯತ್ನವನ್ನು ನಮ್ಮ ಚಾನಲ್ ಈಗಾಗಲೇ ಮಾಡ್ತಾ ಇದೆ. ಸೊ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಮಾಡೋಕ್ಕೆ ನಮಗೆ ನೀವು ಅವಕಾಶ ಮಾಡಿಕೊಡ್ಬೇಕು. ಇವತ್ತು ಅಂದ ಆಶಾಕಿರಣ ಶಾಲೆಗೆ ಬಂದಿದ್ವಿ. ಸಾಮಾನ್ಯ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಶಾಲೆ ನಡೀತಾ ಇದೆ. ಇವತ್ತು ನಮ್ಮ ಜೊತೆ ಲಕ್ಷ್ಮೇಗೌಡನವರು ಬಹಳ ಪ್ರೀತಿಯಿಂದ ತಮ್ಮ ಫ್ಯಾಮಿಲಿ ಸಮೇತ ಪಕ್ಕದಲ್ಲೇ ಇದ್ದು ಈ ಶಾಲೆಯನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರು ಶಾಲೆ ಹೇಗೆ ನಡೆಸ್ತಾ ಇದ್ದಾರೆ ಅವ್ರನ್ನ ಪ್ರತಿಯೊಂದು ವಿಷಯಗಳನ್ನ ಕೇಳೋಣ. ಕೇಳ್ಬಿಟ್ಟು ನಿಮಗೂ ಸಣ್ಣ ಸಣ್ಣ ವಿಷಯಗಳನ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ. ನಿಜವಾಗ್ಲೂ ಈ ವಿಡಿಯೋ ನನಗಂತೂ ಭಾಳ ತೃಪ್ತಿ ಬಂದಿದೆ. ನಿಮಗೂ ಕೂಡ ಆ ತೃಪ್ತಿ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ಬಂದೇ ಬರುತ್ತೆ. ನೀವು ಪ್ರತಿಯೊಬ್ಬ ಕಾ ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮಾಡಲೇಬೇಕು. ಕಾಮೆಂಟ್ ಮಾಡಿದ್ರೆ ಮಾತ್ರ ಆ ವಿಡಿಯೋಗೆ ಒಂದು ವ್ಯಾಲ್ಯೂ ಅಂತ ಅನಿಸುತ್ತೆ. ಆ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ಬಂದು ತೋ ಕಂದು ಕರ್ಕೊಂಬಂದು ತೋರಿಸಿ, ಚೆನ್ನಾಗಿರೋ ಮಕ್ಕಳು ಕರ್ಕೊಂಬಂದು ತೋರಿಸಿ ಅವ್ರಿಗೆ ಇಲ್ಲಿ ಮುಕ್ ಮುಕ್ತವಾದ ಅವಕಾಶ ಇರುತ್ತೆ. ಅಥವಾ ನಿಮ್ಮ ಊರಿನಲ್ಲಿ ಯಾರು ಅಂದ್ರೆ ಅಂಧ ಮಕ್ಕಳು ಯಾರು ಹುಟ್ಟಬಾರ್ದು, ಆದ್ರೂ ಅಕಸ್ಮಾತ್ ಹುಟ್ಟಿದ್ರೆ ಕೂಡ ಅವರನ್ನು ಕೂಡ ಕರ್ಕೊಬಂದು ಈ ಈ ಶಾಲೆಗೆ ಸೇರಿಸಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಪ್ರಯತ್ನವನ್ನ ನೀವು ಮಾಡಲೇಬೇಕು. ಪ್ರತಿಯೊಬ್ಬರು ಮಾಡಬೇಕು. ನಿಮ್ಮ ನಿಮ್ಮ ಊರಲ್ಲಿ ಯಾರೇ ಇದ್ರೂ ಕೂಡ ಅವ್ನು ಕರ್ಕೊಬಂದು ಈ ಶಾಲೆಗೆ ಅಡ್ಮಿಷನ್ ಮಾಡಿ. ಪ್ರತಿಯೊಂದು ಸೌಕರ್ಯಗಳಿದೆ, ತುಂಬ ಸೌಕರ್ಯಗಳಿದೆ. ಇದು ಖಾಸಗಿ ಸಂಸ್ಥೆ ಇದೆ, ಆದರೆ ಅರ್ಧ ಗೌರ್ಮೆಂಟ್ ಅಂಡರ್ಲಿ ಇರೋದ್ರಿಂದ ಎಲ್ಲ ಫೆಸಿಲಿಟಿಗಳು ಕೊಡ್ತಾ ಇದ್ದಾರೆ. ಭಾಳ ಟೀಚರ್ಸು ಕೂಡ ಅವರು ಸ್ವಂತ ಇಂಟ್ರೆಸ್ಟ್ ಕೊಟ್ಟು ತಮ್ಮ ಮಕ್ಕಳನ್ನ ಹೇಗೆ ನೋಡ್ಕೊಂತಾರೆ ಗೊತ್ತಿಲ್ಲ, ಬಟ್ ಇಲ್ಲಿಯ ಮಕ್ಕಳನ್ನ ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ಸೊ ಬನ್ನಿ, ನಮ್ಮ ಜೊತೆ ಇವತ್ತು ಲಕ್ಷ್ಮೇಗೌಡರು ಇದ್ದಾರೆ. ಲಕ್ಷ್ಮೇಗೌಡರು ಇದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ ಕೊಡ್ತಾರೆ. ಸೊ ಡೀಟೇಲ್ ಕೊಡೋದ್ರ ಜೊತೆಗೆ ಮಾಹಿತಿ ಸಹ ನಿಮ್ಗೆ ಆಗುತ್ತೆ. ಯಾಕಂದರೆ ನಾರ್ಮಲ್ ಶಾಲೆ ಹೇಗೆ ನಡೆಯುತ್ತೆ, ಈ ಅಂಧರ ಶಾಲೆ ಹೇಗೆ ನಡೆಯುತ್ತೆ ಅಂತೇಳಿ ನಮ್ಮ ಲಕ್ಷ್ಮೇಗೌಡರು ಪ್ರತಿಯೊಂದು ಹೇಳ್ತಾರೆ. ಬನ್ನಿ ನೋಡೋಣ ಆ ಈ ಶಾಲೆಯ ಸಂಪೂರ್ಣವಾದ ವಿವರವನ್ನು ಕೊನೆವರೆಗೂ ನೋಡಿ. ಇದು ಹಲವು ಎಪಿಸೋಡ್ಗಳಲ್ಲಿ ಬರುವಂತಹ ವಿಡಿಯೋ ಇದು. ನೀವು ಒಂದು ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗಲ್ಲ, ಸಂಪೂರ್ಣದ ಎಲ್ಲ ಎಪಿಸೋಡ್ಗಳನ್ನ ನೋಡಿದ್ರೆ ಮಾತ್ರ ನೀವು ಈ ವಿಡಿಯೋ ಗೊತ್ತಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ ಫೋನ್ ನಂಬರ್ಸ್ ಎಲ್ಲ ಹಾಕಿರ್ತೀನಿ, ಮತ್ತು ಲೊಕೇಶನ್ ಸಹ ಹಾಕಿರ್ತೀನಿ. ಸೊ ಈ ಲೊಕೇಶನ್ ಹಾಕಿದಾಗ ನಿಮಗೆ ಈಸಿಯಾಗಿ ಇಲ್ಲಿ ಬರೋದಾಗುತ್ತೆ. ನೀವು ಬರ್ತಡೇ ಪಾರ್ಟಿ ಹಾಲಲ್ಲೆಲ್ಲ ಮಾಡೋಕ್ಕಿಂತ ಇಂಥ ಜಾಗದಲ್ಲಿ ಬಂದು ಬರ್ ಬರ್ಡೇ ಪಾರ್ಟಿಗಳು ಮಾಡಿದಾಗ, ಅದು ಹಣ್ಣು ಹಂಪಲು ಕೊಟ್ಟಾಗ ಅವರು ಮಕ್ಕಳಿಗೂ ಒಂದು ಒಳ್ಳೆ ವ್ಯವಸ್ಥೆ ಇದೆ, ಅವರು ಖುಷಿ ಪಡ್ತಾರೆ. ಅವರು ತಂದೆ ತಾಯಿಗಳನ್ನ ಬಿಟ್ಟು ಇಲ್ಲಿ ಬಂದಿರೋದ್ರಿಂದ ಪ್ರತಿಯೊಂದು ವ್ಯವಸ್ಥೆಗಳಲ್ಲಿ ಆಗುತ್ತೆ ಅಂತ ಈ ಮೂಲಕ ಹೇಳಬಲ್ಲೆ. ಬನ್ನಿ ಆ ಒಂದು ಅಂಧರ ಶಾಲೆಯನ್ನು ನೋಡೋಣ. ನಾನು ನಿಮ್ಮನ್ನ ಆ ಅಂಧರ ಶಾಲೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಸ್ನೇಹಿತರೆ, ಎಲ್ಲ ಶಾಲೆಗಳಲ್ಲಿ ಹೇಗಿರ್ತದೆ ಅದೇ ಥರ ಈ ಶಾಲೆಗಳು ಹಾಗೇ ಇದೆ. ಆ ಪ್ರತಿಯೊಂದು ಕ್ಲಾಸ್ ರೂಮ್ಸು ಎರಡು ಫ್ಲೋರ್ ಇದೆ. ಇಲ್ಲಿ ವಸತಿ ಹಾಗೆ ಇರುತ್ತೆ, ಕ್ಲಾಸಸ್ ಹಾಗಿರುತ್ತೆ. ಮಕ್ಕಳು ಅಲ್ಲಲ್ಲಿ ಪಾಠ ಕೇಳ್ತಾರೆ. ನಾರ್ಮಲ್ ಮಕ್ಕಳ ಥರನೇ ಎಲ್ಲ ಮಕ್ಕಳುಗಳು ಹಾಗೆ ಓಡಾಡ್ತಾ ಇರ್ತಾರೆ. ಸೊ ಇದು ನಮಗೆ ಏನಂದ್ರೆ ಅವ್ರಲ್ಲಿ ಯಾವುದೇ ರೀತಿ ಡಿಮೆರಿಟ್ಸ್ ಇದೆ ಅನ್ಸೋದೇ ಇಲ್ಲ, ಆ ಲೆವೆಲ್ಗೆ ಮಕ್ಕಳು ಓಡಾಡ್ತಾರೆ. ಈ ಪ್ರತಿಯೊಂದು ಶಾಲೆಯನ್ನ ನಿಮ್ಗೆ ತೋರಿಸ್ತೀನಿ. ನಮ್ಮ ಜೊತೆ ನಮ್ಮ ಜೊತೆ ಲಕ್ಷ್ಮೇಗೌಡರು ಈ ಶಾಲೆ ಸಂಪೂರ್ಣ ಡೀಟೇಲ್ ಕೊಡ್ತಾರೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ಮೊದಲಿಗೆ ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ಧನ್ಯವಾದಗಳನ್ನು, ಸ್ವಾಗತವನ್ನು ಹೇಳ್ತಾ, ನಾನು ಎಚ್ ಎಸ್ ಲಕ್ಷ್ಮೇಗೌಡ ಅಂತ ಹೇಳಿ ಇಲ್ಲಿಯ ಪ್ರಭಾರಿ ಮುಖ್ಯೋಪಾಧ್ಯಾಯ. ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂಬತ್ತರಿಂದ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಪ್ರೌಢಶಾಲಾ ಶಿಕ್ಷಕನಾಗಿ ಮತ್ತು ಪ್ರಭಾರಿ ಮುಖ್ಯೋಪಾಧ್ಯಾಯನಾಗಿ. ನಮ್ಮದು ಒಂದು ಅವಿಭಕ್ತ ಕುಟುಂಬದ ಲಕ್ಷಣ ಆಶಾಕಿರಣ ಅಂಧ ಮಕ್ಕಳ ಶಾಲೆ ಕೆಂಪನಹಳ್ಳಿ ಚಿಕ್ಕಮಗಳೂರು ಅಂತ ಹೇಳಿದ್ರೆ ಒಂದು ದೊಡ್ಡ ಕುಟುಂಬ ಅಂತ ಹೇಳಿ. ಇದಕ್ಕೆ ಪ್ರಾರಂಭಿಕವಾಗಿ ಅಸ್ಥಿಭಾರವನ್ನು ಹಾಕ್ತವರು ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಅನ್ನುವಂಥ ಒಬ್ಬ ಮಕ್ಕಳ ತಜ್ಞರು, ಮಾನವೀಯ ಮೂರ್ತಿಗಳು, ಸಮಾಜದ ಬಗ್ಗೆ ಅಪಾರವಾಗಿ ಕಳಕಳಿ ಇರ್ತಕ್ಕಂಥವ್ರು. ಅವರೊಟ್ಟಿಗೆ ಕಾರ್ಯ ಕಾರ್ಯದರ್ಶಿಗಳಾಗಿ ಮಹೇಶ್ ಅಂತೇಳಿ, ಸಹ ಕಾರ್ಯದರ್ಶಿಗಳಾಗಿ ಶಶಿ ಪ್ರಸಾದ್ ಅಂತ ದಾನಿಗಳು, ಹಾಗೆಯೇ ಮಾಣಿಕ್ಯಧಾರ ಹಿರೇಗೌಡರು ಅಂತೇಳಿ ದಾನಿಗಳು, ಗೌರಮ್ಮ ಬಸೇಗೌಡರು, ಈ ಥರದ ಎಲ್ಲ ನಗರದ ಹಿರಿಯರು ಸೇರಿ ಈ ಒಂದು ದೇವಸ್ಥಾನವನ್ನು, ಮಾನವೀಯ ದೇಗುಲವನ್ನು ಕಟ್ಟಿದ್ದಾರೆ ಸರ್. ನಮ್ಮಲ್ಲಿ ರಾಜ್ಯದ ಎಲ್ಲ ಭಾಗದಿಂದ ಬರುವಂಥ ಅಂಧ ಮಕ್ಕಳಿಗೆ ಪ್ರವೇಶವನ್ನು ಕೊಡ್ತೀವಿ. ಮೆಡಿಕಲಿ ನಲವತ್ತು ಪರ್ಸೆಂಟ್ಗಿಂತ ಮೇಲೆ ಬ್ಲೈಂಡ್ನೆಸ್ ಯಾರ್ಯಾರಿಗಿರುತ್ತೆ ಅವರು ಸಾಮಾನ್ಯ ಶಾಲೆಗಳಲ್ಲಿ ಓದೋದು ಕಷ್ಟ ಆಗುತ್ತೆ. ಅವರಿಗೆ ಪ್ರತ್ಯೇಕವಾಗಿ ಬ್ರೈಲ್ ಲಿಪಿ ಅವಶ್ಯಕತೆ ಬೇಕಾಗುತ್ತೆ, ಹಾಗೆಯೇ ಹಾಸ್ಟೆಲ್ ಇರುವಂಥ ವ್ಯವಸ್ಥೆಗಳು ಬೇಕಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರನ್ನ ಅತ್ಯಂತ ಆತ್ಮೀಯವಾಗಿ, ಕಳಕಳಿಯಿಂದ, ಮಾನವೀಯವಾಗಿ ನೋಡ್ಕೊಳ್ತಕ್ಕಂಥ ಎನ್ವಿರಾನ್ಮೆಂಟ್ ಬೇಕಾಗುತ್ತೆ. ಅದೆಲ್ಲವನ್ನ ನಮ್ಮ ಶಾಲೆ ಕಳೆದ ಮೂವತ್ತೈದು ವರ್ಷಗಳಿಂದ ಆ ಅಂಧ ಮಕ್ಕಳಿಗೆ ಕಲ್ಪಿಸ್ಕೊಟ್ಟು ಇವತ್ತು ಹತ್ತು ಹಲವು ಗಲ್ಲುಗಳನ್ನು ಆ ನಿಟ್ಟಲ್ಲಿ ಸ್ಥಾಪನೆ ಮಾಡಿದೆ.
ಸರ್, ಈಗ ನಾರ್ಮಲ್ ಶಾಲೆಗೂ ನಿಮ್ಮ ಶಾಲೆಗೂ ತುಂಬ ವ್ಯತ್ಯಾಸಗಳು ತುಂಬ ಇದೆ ಸರ್.
ಎಸ್
ಯಾವ್ಯಾವ ಥರ ವ್ಯತ್ಯಾಸಗಳಿದೆ, ನಿಮ್ಮ ಶಾಲೆಯಲ್ಲಿ ಹೇಗೆ ಪ್ರೋಗ್ರಾಮ್ಸ್ ನಡೆಯುತ್ತೆ, ಅಲ್ಲ ಮಕ್ಕಳಿಗೆ education ಯಾವ ಥರ ಕೊಡ್ತೀರಿ ಸರ್?
ಎಸ್
ಒಂದೊಂದೇ ನಮ್ಮ ವೀಕ್ಷಕರಿಗೆ ಮತ್ತೆ ಏನು ಅಂಧ ಶಾಲೆ ಹೇಗೆ ನಡೀತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಸೊ ಆ ಗೊತ್ತಿಲ್ಲ ಇರೋದು ವಿಷಯಗಳನ್ನ ನಿಮ್ಮ ಮುಖಾಂತರ ತಿಳಿಸುವ ಪ್ರಯತ್ನವನ್ನು ಮಾಡ್ತೀವಿ ಸರ್. ಒಂದೊಂದೇ ಅವರಿಗೆ ತಿಳಿಸುವ ಪ್ರಯತ್ನ ಮಾಡೋಣ ಸರ್. ಯಾವ ವಿಷಯಗಳು ಏನೇನಿದೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳುವ ಪ್ರಯತ್ನವನ್ನ ನಿಮ್ಮ ಮೂಲಕ ನಾನು ತಿಳಿಸ್ತೀನಿ ಸರ್. ಬನ್ನಿ ಸರ್ ನೋಡೋಣ.
ನಾನು ನಾನು ಮೊದಲೇ ಹೇಳಿದೆ ಸರ್, ನಮ್ಮ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಮೂಲತಃ ಮಕ್ಕಳ ತಜ್ಞರು.
ಹಾಂ ಹಾಂ
ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಮಧ್ಯದಲ್ಲಿ ಈ ವಿಕಲಚೇತನ ಮಕ್ಕಳನ್ನ ದೇವರು ಯಾಕೆ ಸೃಷ್ಟಿ ಮಾಡ್ತಾನೆ ಅಂತ ಹೇಳಿದ್ರೆ ನಮ್ಮ ಸಾಮಾನ್ಯರನ್ನ ಪರೀಕ್ಷೆ ಮಾಡೋದಕ್ಕೆ ಅಂತ. ಯಾವುದೋ ಒಂದು ಕುಟುಂಬದಲ್ಲಿ ಅಂಗವಿಕಲ ಅಥವಾ ಅಂಧ, ಮಾನಸಿಕ ಅಸ್ವಸ್ಥ ಮಗು ಹುಟ್ಟಿದೆ ಅಂತಾದ್ರೆ ಅದು ಅರ್ಜಿ ಹಾಕಿ ಹುಟ್ಟಿರಲ್ಲ. ಅದು ಆ ಕುಟುಂಬವನ್ನ ಅಥವಾ ಕುಟುಂಬದ ಸದಸ್ಯರನ್ನ ಪರೀಕ್ಷೆ ಮಾಡೋದಕ್ಕೆ, ಸಮಾಜವನ್ನ ಪರೀಕ್ಷೆ ಮಾಡೋದಕ್ಕೆ ದೇವರು ಅದನ್ನ ನಮ್ಮೊಟ್ಟಿಗೆ ಬಿಟ್ಟಿರ್ತಾನೆ ಅನ್ನುವಂಥದ್ದು. ಹಾಗಾಗಿ ನಾವು ಈ ಎಲ್ಲ ಮಕ್ಕಳುಗಳನ್ನ ದೇವ್ರ ಮಕ್ಕಳು ಅಂತೇಳಿ ಕರಿತೀವಿ. ಸೊ ಇದರಲ್ಲಿ ಪ್ರಧಾನವಾಗಿ ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತೆರಡು ಕೆಟಗರಿ ಮಾಡಿದ್ದಾರೆ ಅಂಗವಿಕಲರಲ್ಲಿ. ಮೇಜರ್ ಆಗಿ blind, dumb and deaf, M R ಮತ್ತು ಮಲ್ಟಿಪಲ್ ಡಿಸೇಬಲ್ಸ್ ಅಂತ ಹೇಳಿ. ಸೊ ನಮ್ಮಲ್ಲಿರುವಂಥ ಮಕ್ಕಳು ಬರೀ ಅಂಧ ಮಕ್ಕಳು, ಕಾಣದೇ ಇರೋ, ಕಣ್ ಕಾಣಿಸದೇ ಇರುವಂಥ ಮಕ್ಕಳು. ಸೊ ನಾವು ನಮ್ಮಲ್ಲಿಗೆ ಆರು ವರ್ಷದಿಂದ ಹದಿನಾರು ವರ್ಷದವರೆಗೆ ಇಟ್ಕೊಳ್ತೀವಿ. ಅವ್ರಿಗೆ ಊಟ, ತಿಂಡಿ, ಹಾಸಿಗೆ, ಹೊದಿಕೆ ಅದೆಲ್ಲವನ್ನ ಉಚಿತವಾಗಿ ಕೊಡ್ತೀವಿ. ನೀವು ಕೇಳಿದ್ರಿ ಒಂದು ಪ್ರಶ್ನೆನ, ಮಾಮೂಲಿಗಿಂತ ಹೇಗೆ ಇದು ಈ ಶಾಲೆ ಭಿನ್ನ ಅಂತ. ಒಂದು ರಾಜ್ಯದ ಎಲ್ಲ ಭಾಗದಿಂದ ಮಕ್ಕಳು ನಮ್ಮ ಶಾಲೆಗೆ ಅಡ್ಮಿಷನ್ ಆಗ್ತಾರೆ. ಆಮೇಲೆ ಎರಡನೇದಾಗಿ ಯಾರ್ಯಾರು ಸಮಾಜಕ್ಕೆ ನಾವು ಏನಾರು ಅಲ್ಪ ಕಾಣಿಕೆ ಕೊಡಬೇಕು ಅಂತಿರ್ತಾರೆ, ಆ ಎಲ್ಲ ದಾನಿಗಳು ಬಂದಿಲ್ಲಿ ಈ ತ ಈ ಒಂದು ಸುವ್ಯವಸ್ಥಿತವಾದ ವ್ಯವಸ್ಥೆಯನ್ನ ಕಟ್ಟಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದು ಎರಡನೇ ವಿಶೇಷ. ಮೂರನೇದು ಅಂತ ಹೇಳಿದ್ರೆ, ನಾವು ಈ ಅಂಧ ಮಕ್ಕಳಿಗೆ ಬ್ರೈಲ್ ಲಿಪಿನಲ್ಲಿ ಶಿಕ್ಷಣ ಕೊಡ್ತೀವಿ ಸರ್.
ಅದು ಮ್ಯಾಥಮೆಟಿಕ್ಸನ್ನು, ಸೈನ್ಸನ್ನು, ಸಂಗೀತವನ್ನು, ಆಮೇಲೆ ಉಳಿದ ಬ್ರೈಲ್ ಲಿಪಿನಲ್ಲೇ ಕಲ್ತ್ಕೊಳ್ಳುತ್ತೆ.
ಸಬ್ಜೆಕ್ಟ್ಗಳನ್ನ
ಅದನ್ನು ಕಲಿಸೋದಕ್ಕೆ ನಮ್ಮಲ್ಲಿ ಬ್ಲೈಂಡ್ ಟೀಚರ್ಸ್ ಇದ್ದಾರೆ. ಆಮೇಲೆ ಅವಕ್ಕೆ ಬೇಕಾಗುವಂಥ ಏಡ್ಸ್ ಆ್ಯಂಡ್ ಅಪ್ಲಯನ್ಸಸ್ ಕೂಡ ಆ ವಿಶೇಷವಾದನ್ನು ನಾವು ಡೆಹ್ರಾಡೂನು ಮತ್ತು ಡೆಲ್ಲಿಯಿಂದ ತರಿಸಿ ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಶಿಕ್ಷಣದ ಜೊತೆಯಲ್ಲಿ ಸಂಗೀತವನ್ನು, ತಾಳವಾದ್ಯವನ್ನು, ಕಂಪ್ಯೂಟರ್ನ, ಕೈಕಸಬನ್ನು ಮತ್ತು ಆಟೋಟಗಳಲ್ಲಿ ಕೂಡ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ನಮ್ಮ ಮಕ್ಕಳು ಸಾಧನೆ ಮಾಡಿದ್ದಾರೆ. ರಕ್ಷಿತಾ ರಾಜು, ಆಮೇಲೆ ಸುನಿಲ್, ಮತ್ತು ಶವಾದ್, ಆಮೇಲೆ ರಾಧಾ, ಹಾಗೆಯೇ ಶರತ್, ಕಳೆದ ಸಾರಿ ಚೀನಾದಲ್ಲಿ ನಡೆದಂಥ ಪ್ಯಾರಾ ಏಷ್ಯನ್ ಗೇಮ್ಸಲ್ಲಿ ಮೆಡಲ್ ಮಾಡುವಂಥ ಮಕ್ಕಳು. ಅವ್ರಿಗೆ ಘನ ಸರ್ಕಾರ ಈಗಾಗಲೇ ಗ್ರೇಡ್ ಬಿ ಹುದ್ದೆಗಳನ್ನು ಕೊಟ್ಟು ಗೌರವಿಸಿದೆ. ಆ ಮಕ್ಕಳು ಒಂದು ಉನ್ನತವಾದ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ದು ಕ್ರೀಡಾ ಸಾಧನೆ. ಇನ್ನು ಶೈಕ್ಷಣಿಕವಾಗಿ ಹೇಳೋದಾದರೆ ಎಲ್ಲ ಕ್ಷೇತ್ರಗಳಲ್ಲಿ ಸಾಫ್ಟ್ವೇರ್ ಕಂಪನಿಯಿಂದ ಹಿಡಿದು ಶಿಕ್ಷಣ ಕ್ಷೇತ್ರದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರು ಅಥವಾ ಪಿ ಹೆಚ್ ಡಿ ಮಾಡಿರುವಂಥ ಮಕ್ಕಳು ಕೂಡ ನಮ್ಮ ಸೀನಿಯರ್ ಮಕ್ಕಳುಗಳಿದ್ದಾರೆ. ಇನ್ನು ಬೇರೆ ಬೇರೆ ಸಂಗೀತದಲ್ಲಿ, ತಾಳವಾದ್ಯದಲ್ಲಿ ಭಾಳಷ್ಟು ಜನ ಮಕ್ಕಳು ಸರ್ಕಾರಿ ಸಂಘ ಸಂಸ್ಥೆಗಳ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಆಮೇಲೆ ನಮ್ಮಲ್ಲಿ ಒಂದು ವಿಶೇಷ ಹೇಳೋದಾದ್ರೆ ನಮ್ಮಲ್ಲಿ ಬೆಲ್ಲು ಬಿಲ್ಲು ಆ ಥರದ ಸಂಸ್ಕೃತಿ ಇಲ್ಲ. ನಮ್ಮ ಆಡಳಿತ ಮಂಡಳಿಗೂ ಅಷ್ಟೇ, ಇಲ್ಲಿರುವಂಥ ನೌಕರರಿಗೂ ಅಷ್ಟೇ. ನಮ್ಮ ನಮ್ಮ ಕ್ಯಾಂಪಸ್ಸಲ್ಲಿ ನಮ್ಮ ಆಡಳಿತ ಮಂಡಳಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದೆ. ಎಂಪ್ಲಾಯೀಸ್ಗೆ ಕ್ವಾರ್ಟರ್ಸ್ ಕೊಟ್ಟಿದೆ. ಜೊತೆಗೆ ನಮ್ಮೆಲ್ಲ ಆರೋಗ್ಯವನ್ನು, ನಮ್ಮೆಲ್ಲ ಕಷ್ಟ ಸುಖಗಳನ್ನಾಗೆ ಆಡಳಿತ ಮಂಡಳಿ ಸ್ಪಂದಿಸುತ್ತೆ. ಹಾಗೆ ನಮಗೆ ಇದೊಂದು ಒಂದು ದೇವರ ಕೆಲಸ ಅಂತ. ಬಹುಶಃ ನನ್ನ ಅಭಿಪ್ರಾಯದಲ್ಲಿ ನಾನು ಹೇಳೋದಾದ್ರೆ ನನಗೆ ಗುಡಿ, ಚರ್ಚು, ಮಸೀದಿ ಎಲ್ಲವೂ ಇದೇನೆ. ಏಕೆಂದರೆ ಎಲ್ಲ ಧರ್ಮಗಳು, ಎಲ್ಲ ಮತಗಳು ಹುಟ್ಟೋ ಮೊದಲು ಮಾನವೀಯ ಮತ ಹುಟ್ಟಿತು. ಹಾಗಾಗಿ ಮಾನವೀಯ ಕಳಕಳಿ ಮೇಲೆ, ಮಾನವೀಯ ತಳಹದಿಯ ಮೇಲೆ ಈ ಶಾಲೆಯನ್ನು ಕಟ್ಟಿರೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ನಮ್ಗೆ ಇದೇ ಕೆಲಸ, ಇದೇ ದೇವರ ಕೆಲಸ. ಹಾಗಾಗಿ ಮಕ್ಕಳುಗಳನ್ನ ಅತ್ಯಂತ ಆತ್ಮೀಯವಾಗಿ ನೋಡ್ಕೋಬೇಕು. ನಂದು ಅದೇ ಉದ್ದೇಶ ಅಲ್ಲ. ಸರ್ಕಾರಿ ಶಾಲೆ ಮಕ್ಕಳಿಗೆ ಸರ್ಕಾರ ಏನೇನು ಸೌಲಭ್ಯಗಳನ್ನು ಕೊಡುತ್ತೆ, ಆ ಬಿಸಿ ಊಟ ಆಗಲಿ, ಆ ಬಾಳೆಹಣ್ಣು, ಮೊಟ್ಟೆ, ಚಿಕ್ಕಿ, ಶೂ, ಸಾಕ್ಸು ಅಥವಾ ಈ ಸ್ಕಾಲರ್ಶಿಪ್ಸು, ಆ ಥರದ್ದು ಏನೆಲ್ಲ ವ್ಯವಸ್ಥೆ ಕೊಡುತ್ತೆ ಅದೆಲ್ಲವನ್ನೂ ಈ ಶಾಲೆಗಳಿಗೂ ಕೊಡಿಸ್ಬೇಕು. ನನ್ನ ಶಾಲೆ ಜೊತೆಯಲ್ಲಿ ಇನ್ನು ಉಳಿದಂಥ ಏನೊಂದು ಮೂವತ್ತು ಮೂವತ್ತೈದು ರಾಜ್ಯದಲ್ಲಿ ಈ ಥರದ ವಿಶೇಷ ಶಾಲೆಗಳಿದೆ ಅವಕ್ಕೆಲ್ಲ ಕೊಡಿಸ್ಬೇಕು ಅನ್ನೋ ಹೋರಾಟದಲ್ಲಿ ನಾನು ಕೂಡ ನಿರತನಾಗಿದ್ದೇನೆ. ಈಗಾಗಲೇ ಈ ಥರದ ವಿಶೇಷ ಶಾಲೆಗಳ ನಿವೃತ್ತ ಸಿಬ್ಬಂದಿಗಳಿಗೆ ಪೆನ್ಷನ್ನನ್ನು ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಕೊಡಿಸುವಂಥ ಪ್ರಯತ್ನ ಮಾಡಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ದುಡಿದಿರುವಂಥ ನೌಕರರಿಗೆ ಸರ್ಕಾರದ ಅನುದಾನಿತ ಶಾಲೆಗಳಲ್ಲಿ ಹೇಗೆ ಸಂಬಳ ಸಾರಿಗೆಗಳಾಗುತ್ತೆ ಆ ಥರದ ಆರ್ಥಿಕ ಸೌಲಭ್ಯಗಳು, ಜೊತೆ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಮ ಶಾಲೆಗಳ ಮಕ್ಕಳಿಗೆ ಏನು ಸೌಲಭ್ಯಗಳು ಸಿಗುತ್ತೆ, ಬಿಸಿ ಊಟ ಆ ಥರದ್ದು, ಅದು ನಮ್ಮ ಮಕ್ಕಳಿಗೂ ದೊರಕಬೇಕು ಅನ್ನೋ ಪ್ರಯತ್ನದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ಸರ್.
ಮಾಡ್ತಾ ಇದೆ ಸರ್. ಈಗ ನೀವೇನು ಬೆಲ್ಲು ಮತ್ತೆ ಬಿಲ್ ಅಂತ ಹೇಳಿದ್ರಿ. ಸೊ ಬೆಲ್ಲು ಮತ್ತೆ ಬೆಲ್ ಬಿಲ್ ಇಲ್ದಲೆ ಶಾಲೆಯನ್ನ ಹೇಗೆ ಯಾವ ಲೆವೆಲ್ಗೆ ನಡೆಸ್ತಾ ಇದ್ದೀರಿ ಸರ್?
ಇಲ್ಲ, ಇದು ನಮ್ಮಲ್ಲಿ ಬಹುತೇಕ ನಿಮಗೆ ಗೊತ್ತಿರೋ ಹಾಗೆ, ನೀವು ನೋಡಿರೋ ಹಾಗೆ ಅಂಧ ಮಕ್ಕಳೇ ಜಾಸ್ತಿ, ಜೊತೆಗೆ ಬ್ಲೈಂಡ್ ಸ್ಟಾಫ್ಸ್ ನಮ್ಮಲ್ಲಿ ಜಾಸ್ತಿ ಇದೆ ಸರ್.
ಹೇಗೆ ಹ್ಮ್
ನಾರ್ಮಲ್ ಒಂದು ಫಾರ್ಟಿ ಪರ್ಸೆಂಟ್ ಎಂಪ್ಲಾಯ್ಸ್ ಇದೀವಿ ಒಟ್ಟು ಇಪ್ಪತ್ತೆರಡು ಜನದಲ್ಲಿ. ಈ ಫಿಫ್ಟಿ ಪರ್ಸೆಂಟ್ ನಾವೇನು ನಾರ್ಮಲ್ಸ್ ಇದೀವಿ, ನಾವೆಲ್ಲ ವ್ಯವಸ್ಥೆಗಳನ್ನ ನೋಡಬೇಕಾಗುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಬಹಳಷ್ಟು ಜನ ದ ಸಮುದಾಯದ ಶಾಲೆ ಇದು, ದಾನಿಗಳು ಬರ್ತಾ ಇರ್ತಾರೆ. ದಾನಿಗಳು ನೋಡಿದಾಗ ಒಂದು ಅವ್ರಿಗೊಂದು ಒಳ್ಳೆ ಮೆಸೇಜ್ ಹೋಗಬೇಕಲ್ಲ, ಹೌದಪ್ಪ ಶಾಲೆ ಚೆನ್ನಾಗಿದೆ, ಒಂದು ಶಿಸ್ತಿದೆ, ಸಂಯಮ ಇದೆ, ಸಂಸ್ಕಾರ ಇದೆ, ಸ್ವಚ್ಛತೆ ಇದೆ ಅನ್ನೋದಕ್ಕಾಗಿ ನಾವೆಲ್ಲರೂ.
ಸರ್, ಈ ಹಾಲು ಯಾವ ಪರ್ಪಸ್ ಯೂಸ್ ಮಾಡ್ತೀವಿ ಸರ್?
ಇದು ಇದು ಊಟದ ಹಾಲು ಸರ್, ಇದು ಊಟದ ಹಾಲು.
ಊಟದ ಹಾಲು.
ಎಸ್, ನಾವು ಬೆಳಿಗ್ಗೆ ನಮ್ಮ ಊಟದ ಸಿಸ್ಟಮ್ಮು ಬೆಳಗ್ಗೆ ಏಳು ಗಂಟೆಗೆ ಹಾಲು ಕೊಡ್ತೀವಿ, ಎಂಟುವರೆಗೆ ತಿಂಡಿ ಕೊಡ್ತೀವಿ, ಮತ್ತು ಮಧ್ಯಾಹ್ನ ಒಂದೂವರೆಗೆ ಪ್ರತಿ ದಿವಸ ಒಂದೊಂದು ಊಟ ಕೊಡ್ತೀವಿ.
ಸೊ
ಅಂದರೆ ಹೆಚ್ಚು ಕೊಡೋದೇ ಮುದ್ದೆ, ಅನ್ನ, ಸಾಂಬಾರು. ವಿಶೇಷಗಳು ಯಾರು ದಾನಿಗಳಿದ್ದಾಗ ವಿಶೇಷ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಐದುವರೆಗೆ ಕಾಫಿ ಕೊಡ್ತೀವಿ, ರಾತ್ರಿ ಎಂಟುವರೆಗೆ ಊಟ ಕೊಡ್ತೀವಿ. ಇದು ನಮ್ಮ ಊಟದ ಸಿಸ್ಟಮು.
ಸರ್ಕಾರದಿಂದ ಅನುದಾನಗಳಂತೂ ಖಂಡಿತ ಇದೆ.
ಸರ್ಕಾರ ಪಾರ್ಷಿಯಲಿ ಅನುದಾನ ಕೊಡ್ತಾ ಇದೆ ಸರ್. ಬಹುಶಃ ನನ್ನ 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 ಇವತ್ತಿನ ಬೇಡಿಕೆ ಇಲಾಖೆ ಮುಂದೆ, ಸರ್ಕಾರದ ಮುಂದೆ, ಒಂದೊಂದು ಜಿಲ್ಲೆಗೆ ಒಂದು ಬ್ಲೈಂಡ್ ಶಾಲೆ, ಈ ಥರದ ವ್ಯವಸ್ಥಿತವಾದಂಥ ಶಾಲೆ, ಅನುದಾನಿತ ಶಾಲೆ ಕೊಡಿ, ಇರಲೇಬೇಕು, ಮಸ್ಟ್ ಅಂಡ್ should.
ಪಾರ್ಷಿಯಲಿ ಅಂದರೆ ಆಫ್ ಅರ್ಧ ಕೊಡ್ತಾರಾ? ಇರಲೇಬೇಕು, ಇರಲೇಬೇಕು
ಯಾಕೆಂದ್ರೆ ವಿಕಲಚೇತನರ ಮೇನ್ ಸ್ಟ್ರೀಮಿಗೆ ತರ್ತೀವಿ ಅಂತೇಳಿ ಬರೀ ಕಾಗದದಲ್ಲಿ ನಾವು ಬರ್ಕೊಂಡ್ರಾಗಲ್ಲ, ಪ್ರಾಯೋಗಿಕವಾಗಿ ಅವ್ರಿಗೆ ಆ ಥರದ ವಾತಾವರಣವನ್ನು ಕೊಡಬೇಕು ಅಂತ ಆದಾಗ ಒಂದು ಬ್ಲೈಂಡ್ ಸ್ಕೂಲು, ಒಂದು ಡಮ್ ಅಂಡ್ ಸ್ಕೂ ಡಮ್ ಅಂಡ್ ಡಫು, ಒಂದು ಎಮ್ ಆರ್ ಸ್ಕೂಲು, ಈ ಮೂರು ಶಾಲೆಗಳನ್ನ ಪ್ರತಿ ಜಿಲ್ಲೆಗಳಿಗೆ ಕೊಟ್ಟು ಅವಕ್ಕೆ ಅನುದಾನ ಕೊಟ್ಟು ಅಲ್ಲಿಗೆ ನೌಕರರಿಗೆ ಕೊಟ್ಟು ಆ ಮಕ್ಕಳಿಗೆ ಸೌಲಭ್ಯಗಳನ್ನ ಕೊಟ್ಟರೆ ಆ ಜಿಲ್ಲೆ ಮಕ್ಕಳು ಅಲ್ಲಿ ಬೆಳೆದು ಸಮಾಜಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ
ಸಫಿಷಿಯಂಟ್ ಆಗಿ. ಸರ್, ಇವು ಅಂಧರ ಶಾಲೆ ಈಗ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೆ. ಸೊ ನೀವು ಮಕ್ಕಳನ್ನ ಹೇಗೆ ಇಲ್ಲಿ ಕರಿತರ್ತೀರಿ ಸರ್?
ಸರ್.
ಅಂದ್ರೆ ಯಾರು ರೆಕಮೆಂಡ್ ಮಾಡ್ತಾರಾ ಅಥವಾ ಹೇಗೆ ಸರ್?
ನಾವು ಇಲ್ಲ, ಬಹಳಷ್ಟು ಪ್ರಯತ್ನ ಮಾಡ್ತೀವಿ ಸರ್. ನಾನು ಸುಮಾರು ನಮ್ಮ ನೈಬರಿಂಗ್ ಆರೇಳು ಜಿಲ್ಲೆಗಳಿಗೆ ಮಾಹಿತಿ ಹಕ್ಕಲ್ಲಿ ಈ ನಮ್ಮ ಡಿಸೇಬಲ್ ಇಲಾಖೆಯಲ್ಲಿ, ವಿಕಲಚೇತನರು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ U D I D card ಕೊಡ್ತಾರೆ, ಅಂಗವಿಕಲರ ಗುರುತಿನ ಚೀಟಿ. ಅಲ್ಲೆಲ್ಲ ಅಡ್ರೆಸ್ಸನ್ನು ಕಲೆಕ್ಟ್ ಮಾಡಿಕೊಂಡು ಆ ಐದಾರು ಜಿಲ್ಲೆಗಳಲ್ಲಿ ಯಾವ್ಯಾವ ಊರಲ್ಲಿ ಮಕ್ಕಳುಗಳಿದ್ದಾರೆ ಅಂತ ಹೇಳಿ ಅಲ್ಲಿಗೆಲ್ಲ ನಮ್ಮ ಹ್ಯಾಂಡ್ ಬಿಲ್ಗಳನ್ನು, ಬ್ರೋಷರ್ಗಳನ್ನು ಕಳಿಸ್ತೀವಿ. ಸಾಧ್ಯ ಫೋನ್ ನಂಬರ್ ಸಿಕ್ತು ಅಂತ ಹೇಳಿದ್ರೆ ಅವ್ರಿಗೆಲ್ಲ ಸಂಪರ್ಕ ಮಾಡ್ತೀವಿ. ಮತ್ತು ಮನೆಗಳಿಗೆ ಹೋಗಿ ಕೌನ್ಸಿಲಿಂಗ್ ಮಾಡುವಂಥ ನಮಗೆ ಅವಕಾಶ ಆಯಿತು ಅಂತ ಹೇಳಿದಾಗ ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಮೀಡಿಯಾಗಳಲ್ಲಿ ಕೂಡ ನಾವು ಆಕಾಶವಾಣಿನಲ್ಲಿ ಮತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ ಹೀಗೆಲ್ಲ ಹರಿ ಬಿಡ್ತೀವಿ.
ಈಗ ನಮ್ಮ ಚಾನಲ್ ಮುಖಾಂತರ ಕೂಡ ನೀವು ಖಂಡಿತ ರಿಕ್ವೆಸ್ಟ್ ಮಾಡ್ತೀರಿ.
ಖಂಡಿತವಾಗಿ ಖಂಡಿತವಾಗಿ ಖಂಡಿತ ಇದು ಒಂದು ಸಂಸ್ಥೆಯಿಂದ ಒಬ್ಬ ವ್ಯಕ್ತಿಯಿಂದ ಆಗದೆ ಇರುವಂಥ ಕೆಲಸ ಸರ್. ಇಡೀ ಸಮುದಾಯ ಒಗ್ಗೂಡಿದ್ರೆ ಈ ಥರದ್ದು ನಾವು ಸಮುದಾಯದಿಂದ ಇನ್ನೇನೂ ಕೇಳಲ್ಲ, ಇರುವಂಥ ಮಕ್ಕಳನ್ನ ಶಾಲೆ ಕಡೆಗೆ ಕಳಿಸಿ. ಅದರಲ್ಲೂ ವಿಶೇಷವಾಗಿ ಅರವತ್ತರಿಂದ ನೂರು ಪರ್ಸೆಂಟ್ disability ಏನಿರುತ್ತೆ, ಈಗ ಬ್ಲೈಂಡ್ ಮಗು ಆದರೆ ಬ್ಲೈಂಡ್ ಶಾಲೆಗೆ ಕಳಿಸಿ, ಆಮೇಲೆ ಡಮ್ ಅಂಡ್ ಡಫ್ ಮಗು ಆದರೆ ಅರವತ್ತರಿಂದ ನೂರು ಪರ್ಸೆಂಟ್ ಅದೇನು ಕಲಿಯಕ್ಕಾಗಲ್ಲ, ಅದನ್ನ
ಆ ಈ ವಿಡಿಯೋ ಮುಖಾಂತರ ಏನ್ ಹೇಳ್ತಿದ್ರೆ, ಈ ವಿಕಲಚೇತನರು ಅಂಧರ್ ಇರ್ಬೋದು, ಯಾರೇ ಇರ್ಬೋದು, ಅಂದ್ರೆ ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲಾ ತರ ಮಾಹಿತಿ ಕೊಡ್ತೀರಾ?
ಎಸ್ ಖಂಡಿತ ಇದು ಒಂದು ದೇವರ ಕೆಲಸ, ಇದು ಒಂದು ದೇವರ ಒಂದು ಒಂದು ಅಂಧ ಮಗು ಎಲ್ಲೋ ಕತ್ಲಲ್ಲಿ ಇದೆ ಅಂತ ಹೇಳಿದಾಗ ಅದನ್ನ ಬೆಳಕಿಗೆ ತರೋದು ಅಥವಾ ಶಾಲೆಗೆ ಪರಿಚಯ ಮಾಡ್ಕೊಡೋದು ಕೂಡ ಒಂದು ದೇವ್ರ ಕೆಲಸ. ದೇವ್ರು ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನೆ. ಆ ಥರದ ಮಕ್ಕಳೆಲ್ಲರೂ ಇದ್ರೆ ನಮಗೆ ಸಂಪರ್ಕ ಮಾಡಿ, ನನ್ನ ಫೋನ್ ನಂಬರ್ನ ಕೊನೆಯಲ್ಲಿ ಕೊಡ್ತೀನಿ. ಬ್ಲೈಂಡ್ ಮಗು ಆದ್ರೆ ನಮ್ಮಲ್ಲೇ ಅಡ್ಮಿಷನ್ ಮಾಡ್ಕೊಳ್ತೀವಿ, ಆ ಉಳಿದ ಮಕ್ಕಳಾದ್ರೆ ಬೇಗ ದಾರಿ ತೋರಿಸ್ತೀವಿ.
ಕಡೆಯಲ್ಲಿ ಸೊ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದು ಒಂದೇ ಇರೋದು ಸರ್ ಇಲ್ಲಿ?
ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಒಂದಿದೆ ಸರ್ ಬ್ಲೈಂಡ್ ಮಗ ಮಕ್ಕಳಿಗೆ.
ಹಾ ಹಾ
ಅದು ನಮ್ಮಲ್ಲಿ ರಾಜ್ಯದ ಎಲ್ಲಾ ಭಾಗದಿಂದ ಮಕ್ಕಳುಗಳು ಇಲ್ಲಿ ಬಂದು ಅಡ್ಮಿಷನ್ ಆಗ್ತಾರೆ.
ಬರ್ತಾರೆ. ಹಾ ಹಾ
ಆ ದುರಂತ ಏನು ಅಂದ್ರೆ ನಮ್ಮ ಜಿಲ್ಲೆನಲ್ಲೇ ಇರ್ತಕ್ಕಂಥ ಒಂದಷ್ಟು ಮಕ್ಕಳುಗಳು ನಮ್ಮ ಶಾಲೆಗೆ ಬರ ಅಂದ್ರೆ ಶಾಲೆ ವ್ಯಾಪ್ತಿಗೆ ಇನ್ನೂ ಬಂದಿಲ್ಲ. ಅವ್ರು ಮಾಮೂಲಿ ಶಾಲೆಗೆ ಹೋಗ್ತಾರೆ, ಅಲ್ಲೂ ಕಲಿಯಲ್ಲ, ಇಲ್ಲಿಗೂ ಬರಲ್ಲ.
ಬಂದಿಲ್ಲ, ಇನ್ನೂ ಬಂದಿಲ್ಲ,
ವಯಸ್ಸಾದ್ಮೇಲೆ ತಂದೆ ತಾಯಿ ಕರ್ಕೊಂಡ್ ಬರ್ತಾರೆ, ಅವಾಗ ನಾವು ಕೂಡ ಅಸಹಾಯಕರಾಗಿರ್ತೀವಿ. ಫಸ್ಟ್ ಆಫ್ all ಪೇರೆಂಟ್ ಮಾಡುವಂತ ತಪ್ಪೇನು ಅಂತ ಹೇಳಿದ್ರೆ, ನಮ್ಮ ಮಗುಗೆ disability ಇದೆ ಅನ್ನೋದನ್ನ ಅವ್ರು ಒಪ್ಕೊಳ್ಳೋದೇ ಇಲ್ಲ. ಅವ್ರು ಒಪ್ಕೊಳ್ಳೋ ವರ್ಷದಿ ಟೈಮ್ ಆಗಿರತ್ತೆ, ಆ ಮಗು ಜೀವನನೇ ಹೋಗ್ಬಿಡತ್ತೆ.
ಟೈಮ್ ಆಗಿರುತ್ತೆ ಸರ್. ಆದರೆ ನೀವು ಮಗುನ ಎಷ್ಟು ವರ್ಷದಿಂದ ನಿಮ್ಮ ಶಾಲೆಗೆ ಸೇರಿಸ್ಕೊಂತ?
ಆರು ವರ್ಷ ಮಾಮೂಲಿ ಶೈಕ್ಷಣಿಕ ಇದೇನಿದೆ ಆರರಿಂದ ಹದಿನಾಲ್ಕು ಹದಿನೈದು ವರ್ಷದವರೆಗೆ ಸೇರಿಸ್ಕೊಳ್ತೀವಿ.
ಹಾಂ ಹಾಂ
ಇದು ಪೇರೆಂಟ್ ಮಾಡೋ ಒಂದು ತಪ್ಪು. ಮತ್ತೆ ಎರಡನೇದಾಗಿ ಅಲ್ಲಿ ನಾರ್ಮಲ್ ಟೀಚರ್ಸ್ ಇರ್ತಾರಲ್ಲ ಸರ್, ದಯಮಾಡಿ ಅವರು ಕೂಡ ಮನಸ್ಸನ್ನ ವಿಶಾಲ ಮಾಡಿಕೊಂಡು ಆ ಮಗುಗಳನ್ನ ತಲೆ ಲೆಕ್ಕಕ್ಕೆ ಅಲ್ಲಿ ಇಟ್ಕೊಳ್ಳದೇನೆ, ಈ ಮಗು ಅಸಮರ್ಥ ಇದೆ ಇಲ್ಲಿ ಕಲಿಯ ಕಲಿಯೋದಕ್ಕೆ ಅಂತ ಗೊತ್ತಾದಾಗ ಅದನ್ನ ಇಂಥ ಕಡೆ ದಾರಿ ತೋರಿಸ್ಲಿ ಅನ್ನೋದು ಎರಡನೇದು.
ಹ್ಞೂ ಹ್ಞೂ
ಮೂರನೇದಾಗಿ ನಮ್ಮ ಇಲಾಖೆ ಕೂಡ, ನಮ್ಮ ಇಲಾಖೆಯಲ್ಲಿ ಪಂಚಾಯತ್ ಲೆವೆಲ್ ಅಲ್ಲಿ V R W S village rehabilitate workers ಅಂತ ಇರ್ತಾರೆ.
ಹ್ಞೂ
ಸೊ ಅವರು ಕೂಡ ಒಂದಷ್ಟು ಪ್ರಯತ್ನ ಪಟ್ಟು, ಯಾಕೆಂದ್ರೆ ನಮಗೆ ಗೊತ್ತಾಗಲ್ಲ ಎಲ್ಲೆಲ್ಲಿ ಮಕ್ಳು ಇರ್ತಾರೆ, ಇಂಟೀರಿಯರ್ ಎಲ್ಲ ಇರ್ತಾರೆ. ಒಂದು ಜಿಲ್ಲೆನಲ್ಲಿ ಒಂದು ಊರಲ್ಲಿ ಸಿಗದ ಸಿಗಲ್ಲ ಈ ತರದ ಮಕ್ಳುಗಳು, ಯಾವ್ಯಾವುದೋ ಇಂಟೀರಿಯರ್ ಅಲ್ಲಿ ಇರ್ತಾರೆ. ಅವ್ರುಗಳಿಗೆ ಅವ್ರಿಗೆ ಗೊತ್ತಾಗತ್ತೆ, ಆಶಾ ಕಾರ್ಯಕರ್ತರಿಗಾಗ್ಲಿ ಅಥವಾ ನಮ್ಮ we are ಡಬ್ಲ್ಯೂಗಳಿಗಾಗ್ಲಿ ಅವರಿಗೆ ಅವರ ಆ ಮಕ್ಕಳುಗಳನ್ನ ಮೋಟಿವೇಟ್ ಮಾಡಿ ಪೇರೆಂಟ್ಗೆ ಬುದ್ಧಿವಾದ ಹೇಳಿ ಕರ್ಕೊಂಬಂದ್ರೆ ಖಂಡಿತವಾಗಿ ಒಂದಷ್ಟು ಜನಗಳಿಗೆ ಒಂದಷ್ಟು ಮಕ್ಕಳುಗಳನ್ನ ನಾವು ಬೆಳಕಿಗೆ ಕಳಿಸೋದಕ್ಕೆ ಅನುಕೂಲ ಆಗುತ್ತೆ.
ನೀವು ಹೇಳಿರೋದು ನೂರಕ್ಕೆ ನೂರು ಸತ್ಯ. ಆ ಜೊತೆಗೆ ಎಲ್ಲಕ್ಕಿಂತ ಜಾಸ್ತಿ ಪೇರೆಂಟ್ಸ್ಗೆ ನಾಲೆಡ್ಜ್ ಇಲ್ದಿದ್ರು ಪರವಾಗಿಲ್ಲ, ಅಲ್ಲಿಯ ಶಾಲೆಯ ಟೀಚರ್ಸಿಗೆ ತುಂಬ ಇಂಪಾರ್ಟೆಂಟ್ ನಾಲೆಡ್ಜ್ ಇರಬೇಕು. ಯಾಕಂದ್ರೆ ಅವ್ರಿಗೆ ಅನುಭವ ಇರುತ್ತೆ, ಕಾಂಟ್ಯಾಕ್ಟ್ ತುಂಬ ಇರುತ್ತೆ.
ಖಂಡಿತ ಖಂಡಿತ ಖಂಡಿತ.
ಸೊ ಅವರು ಸೇರಿಸಿದ್ರೆ ನೀವು ಸ್ವಲ್ಪ ಜಸ್ಟ್ ಇನ್ಫಾರ್ಮೇಶನ್ ಕೊಟ್ಟರು ಇಂಥಲ್ಲಿದೆ ಅಂತ ಹೇಳಿದ್ರೆ ನೀವೇ ಬೇಕು ಕರ್ಕೊಂಬಂದು ಸೇರಿಸ್ಕೊಳೋ ವ್ಯವಸ್ಥೆಯನ್ನ ಮಾಡ್ತೀರಾ.
ಆಮೇಲೆ ನಾನು ಈ ಮೂಲಕ ಇಲಾಖೆಗೆ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಬರೀ ಅವರಿಗೆ ಮಾಶಾಸನ ಕೊಟ್ಟು ಅಲ್ಲೇ ಬಿಡಬೇಡಿ, ಒಂದು ಕಂಡೀಷನ್ ಹಾಕಿ, ನೋಡಪ್ಪ ನೀನು ಪಿ ಯು ಸಿ ವರೆಗೆ ಈ ತರದ ವಿಶೇಷ ಶಾಲೆಗಳಲ್ಲಿ ಅಧ್ಯಯನಕ್ಕೆ ಹೋಗ್ದಲೇ ಹೋದ್ರೆ ನಿನ್ ಮಾಶಾಸನ ತಡೆ ಹಿಡಿತೀವಿ, ನಿಲ್ಲಿಸ್ತೀವಿ ಬೇಡ, ತಡೆ ಹಿಡಿತೀವಿ ಒಂದು. ಎರಡನೇದಾಗಿ ಅದನ್ನು ಬಾಂಡ್ ರೂಪದಲ್ಲಿ ಮಾಡ್ಲಿ ಸರ್. ಎಷ್ಟೋ ಪೇರೆಂಟ್ಗಳು ಆ ಮಗುವಿಗೆ ಬರುವಂತ ಮಾಶಾಸನವನ್ನ ಖರ್ಚು ಮಾಡ್ಕೊಳ್ತಾರೆ, ಆ ಮಗು ಶಾಲೆಗೂ ಬರಲ್ಲ, ಆದ್ರೆ ಕೊಡುವಂತ ಮಾಶಾಸನ ಆ ಮಗುವಿನ ಹೆಸರಲ್ಲೂ ಇರಲ್ಲ. ಇದಾಗಬಾರದು. ಹದಿನಾಲ್ ಹದಿನಾರು ವರ್ಷದವರೆಗೆ ಅಥವಾ ಹದಿನೆಂಟು ವರ್ಷ ಪಿ ಯು ಸಿ ಮುಗಿಸೋವರೆಗೆ ಆ ಮಗುವಿಗೆ ಬರುವಂತ ದುಡ್ಡು ಮಾಶಾಸನ ಫಿಕ್ಸೆಡ್ ಆಗ್ಲಿ, ಆ ಮಗು ಉಚಿತವಾಗಿ ಶಿಕ್ಷಣ ಪಡೆಯೋದಕ್ಕೆ ವಿಶೇಷ ಶಾಲೆಗಳಿಗೆ ಬರಲಿ. ಅವಾಗ ಈ ಸಾಮಾಜಿಕ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮಗುನ ಭವಿಷ್ಯಕ್ಕೆ ತುಂಬ ಒಳ್ಳೇದಾಗುತ್ತೆ.
ಖಂಡಿತ ಸರ್, ಖಂಡಿತ. ಈಗ ಒಂದು ಜೀವ ಭೂಮಿಗೆ ಬರುತ್ತೆ ಅಂದ್ರೆ ಅದು ಬೆಳಕಲ್ಲಿ ಬದುಕಬೇಕು ಸರ್, ಅದರ ಹಕ್ಕು ಅದು.
ಹೌದು
ಎಲ್ಲೋ ಕತ್ಲೆನಲ್ಲಿ ಕಳೆದೋಗ್ಬಿಡುತ್ತೆ ಯಾರೋ ಸ್ವಾರ್ಥಕ್ಕೆ, ಯಾರೋ ಮೌಢ್ಯಕ್ಕೆ ಅಂತ ಹೇಳಿದ್ರೆ ಅದ್ರ ಹಕ್ಕನ್ನ, ಅದ್ರ ಬದುಕನ್ನ ನಾವು ಕಿತ್ಕೊಂಡಂಗೆ ಆಗತ್ತೆ. ದಯಮ ಅದು ಖಂಡಿತವಾಗಿ ಅದು ಆಗೋದು ಬೇಡ.
ಸರ್, ಈಗ ನೀವು ಅಂಧರ ಶಾಲೆಯಲ್ಲಿ ಅಂಧರ ಟೀಚರ್ ಇರಲೇಬೇಕು ಅಂತ ಇದೆಯಾ, ಅಥವಾ ನೀವು ಕೂಡ ಆ ಮಗುಗೆ ಟೀಚ್ ಮಾಡೋ ಕೆಪಾಸಿಟಿ ಈಗ ನಮ್ಮ ನಾರ್ಮಲ್ ಮನುಷ್ಯನಿಗೆ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ. ಈಗ ಅಂದ್ರಲ್ಲಿ ಕೂಡ ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ. ಆ ಪ್ರತಿಭಾವಂತರು ಪ್ರತಿಭಾವಂತಿಕೆ ಮತ್ತೆ ಮುಂದಿನ ಪೀಳಿಗೆಗೆ ಹೋಗ್ಬೇಕಲ್ಲ. ಹಾಗಾಗಿ ನಮ್ಮಲ್ಲಿ ನಾವು fifty fifty ratio, fifty sixty forty ratio ಮಾಡ್ಕೊಂಡಿದೀವಿ ಸರ್ ನಮ್ಮ ಆಡಳಿತ ಮಂಡಳಿ. ಅರವತ್ತು ಪರ್ಸೆಂಟ್ ನಮ್ಮಲ್ಲಿ ಇರುವಂತ ಎಲ್ಲ ಟೀಚರ್ಸು ಬ್ಲೈಂಡ್.
ಇನ್ನು ಉಳಿದು ನಾವು, ಯಾಕೆಂದ್ರೆ ಬರೀ ಬ್ಲೈಂಡನ್ನೇ ತಗೊಂಡ್ರೆ ಈ ವ್ಯವಸ್ಥೆ ನಡ್ಸಕ್ಕಾಗಲ್ವಲ್ಲ.
ಬ್ಲೈಂಡ್ ಇರ್ತಾರೆ, ನಡ್ಸಕ್ಕಾಗಲ್ಲ.
ನಾರ್ಮಲ್ಸು ಫಾರ್ಟಿ ಪರ್ಸೆಂಟ್ ಇದೀವಿ, ಅಡಿಗೆಯವರು ಮತ್ತೆ ನಾಲ್ಕನೇ ದರ್ಜೆಯವರು, ಮತ್ತೆ ನಾವು ಹೈಸ್ಕೂಲ್ ಟೀಚರ್ಸ್ ಒಂದೆರಡು ಮೂರು ಜನ, ಯಾವುದೇ ಎಲ್ಲ ಕಡೆಯಿಂದಲೂ ಆ ಥರದ ರೇಷಿಯೋ ಇರಲೇಬೇಕು. ನಾರ್ಮಲ್ ಶಿಕ್ಷಣ ಇಲಾಖೆ ಗ್ರಾಂಟಿನೇಡ್ ಶಾಲೆಗಳ ಸ್ಟಾಫಿಗೆ ಮತ್ತೆ ಮಕ್ಕಳಿಗೆ ಏನು ಸೌಲಭ್ಯ ಕೊಡ್ತೀರಿ ಅದನ್ನ ಈ ಶಾಲೆಗಳಿಗೆ ವಿಸ್ತರಣೆ ಮಾಡಿ ಒಂದು ಮೂವತ್ತೈದು ಸರ್.
ಮಾಡ್ಲಿ ಮಾಡ್ಲಿ ಸರ್ಕಾರ ಮಾಡ್ಲಿ ಅಂತ
ಹೌದು, ಇಲಾಖೆ ಮಾಡಬೇಕು. ಸೌಲಭ್ಯ ನಿಧಾನವಾಗಿ ಸಿಗ್ತಾ ಇದೆ, ಆದ್ರೆ ಸಕಾಲಿಕವಾಗಿ ಸಿಗಲಿ ಅನ್ನೋದು, ಮೇನ್ ಸ್ಟ್ರೀಮಿಗೆ ಬರಲಿ ಅನ್ನೋದು ಅಷ್ಟೇ ನಮ್ಮ ಆಶಯ.
ಸಿಗ್ಲಿ. ಅಲ್ಲ, ನೀವು ಹೇಳಿ ನಾ ನಿಮ್ಮ ಪ್ರಕಾರ ಅಥವಾ ನಮ್ಮ ಪ್ರಕಾರ ಎಲ್ಲರ ಪ್ರಕಾರ ವಾಲಂಟ್ರಿ ಆಗಿ ಬಂದು ಮಾಡ್ಬೇಕು, ಸೇವೆಯನ್ನು ಮಾಡ್ಬೇಕು, ಅದಕ್ಕೆ ಅದು ಒಂದು ಒಂದು ಉದ್ದೇಶ.
ಖಂಡಿತ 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 ಹಾ ಹಾ ಖಂಡಿತ ಸರ್. ಇಲ್ಲಿವರೆಗೆ ಅದು ಮೇನ್ ಸ್ಟ್ರೀಮಿಗೆ ಬಂದಿಲ್ಲ ಇನ್ನು.
ನೀವೇನು ಊಟದ ಹಾಲ್ ಅಂತ ಹೇಳಿದ್ರಿ, ಈ ಊಟದ ಹಾಲಲ್ಲಿ ಆ ಕೆಲವೊಂದು ಸೆಂಟೆನ್ಸ್ಗಳು ಹಾಕಿದ್ದೀರಾ.
ಎಸ್
ಆಮೇಲೆ ಯಾಕಂದ್ರೆ ಮಕ್ಕಳಿಗೆ ಅದ್ರ ಬಗ್ಗೆ ನೀವೇನು ಓದ್ ಹೇಳ್ತೀರಾ, ಅಥವಾ ಆ ಮಕ್ಕಳಿಗೆ ಅಂತೂ ಕಣ್ ಕಾಣಲ್ಲದ್ರಿಂದ ನೀವು ಓದ್ ಹೇಳಲೇಬೇಕಾಗತ್ತೆ.
ಎಸ್
ಮತ್ತೆ ಕೆಲವು ಫೋಟೋಗಳೆಲ್ಲ ಹಾಕಿದಿರಾ, ಇದ್ರ ವಿವರಣೆಯನ್ನ ಮಕ್ಕಳಿಗೆ ಏನಾದ್ರು ಕೊಡ್ತಾ ಇದ್ದೀರಾ ಸರ್ ಅವಾಗವಾಗ?
ಈಗ ಖಂಡಿತ ಸರ್. ಇಲ್ಲಿ ನಾವೇನು ಫೋಟೋಗಳನ್ನು ಹಾಕಿದೀವಿ ಇವರೆಲ್ಲ ದಾನಿಗಳು. ನನ್ನ ಅಭಿಪ್ರಾಯದಲ್ಲಿ ದೇವರು ಇದಾನೇ ಇಲ್ಲ ಗೊತ್ತಿಲ್ಲ, ಆದರೆ ದಾನಿಗಳ ರೂಪದಲ್ಲಿ ನಾವು ದೇವರನ್ನ ಕಾಣ್ತಾ ಇದ್ದೀವಿ. ಈ ಥರದೊಂದು ಭವ್ಯವಾದ ವ್ಯವಸ್ಥೆಯನ್ನ ಕೊಟ್ಟೋದಕ್ಕೆ ಇವರೆಲ್ಲ ತನು ಮನ ಧನಗಳನ್ನ ಸಮರ್ಪಣೆ ಮಾಡಿದ್ದಾರೆ. ನಾವೇನು ಹಾರಗಳನ್ನ ಹಾಕಿದೀವಿ ಅವರೆಲ್ಲರೂ ದೈವಾಧೀನರಾಗಿರುವಂಥವ್ರು. ನಮ್ಮಲ್ಲೊಂದು ಪದ್ಧತಿ ಇದೆ, ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ನಗದು ರೂಪ ಅಂದರೆ ದಾನವನ್ನ ಕೊಟ್ಟರೆ ಹಣದ ರೂಪದಲ್ಲಿ ಅವ್ರ ಫ್ಯಾಮಿಲಿಯವರು ಯಾವ ಫೋಟೋ ಕೊಡ್ತಾರೆ ಆ ಫೋಟೋ ಹಾಕೋದು ಅಂತ. ಇನ್ನು ನಾವೇನು ಹಾರಗಳನ್ನ ಹಾಕಿಲ್ಲ, ಅವರು ಎಲ್ಲರೂ ಇದ್ದಾರೆ ಸರ್. ಯಾರಾದ್ರೂ ಆ ಜೋಡಿನಲ್ಲಿ ಯಾರಾದರೂ ಒಬ್ಬರು ಉಳ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಹಾರಗಳನ್ನು ಹಾಕಿಲ್ಲ. ಮತ್ತೆ ಮೇಜರ್ ಆಗಿ ನಾನು ಇವತ್ತು ನೆನ್ಕೋಬೇಕು ಶಾಲೆಗೆ ಸಂಬಂಧಪಟ್ಟಂತೆ ಅಂದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ದೈವಾಧೀನ ಎಂ ಪಿಗಳು ಸರ್ ಶ್ರೀಕಂಠಪ್ಪನವರು ಬಹಳ ಆತ್ಮೀಯವಾಗಿ ಅವರಿದ್ದಾಗ ಅವರ ನಿಧಿಯಿಂದ ಹಣಕಾಸಿನ ಸಹಾಯವನ್ನು ಕೊಡ್ತಾ ಶಾಲೆಯ ಅಭಿವೃದ್ಧಿಗೆ ಅವರು ದುಡಿದಂಥವ್ರು. ಅವ್ರ ಫೋಟೋ ಕೂಡ ಅಲ್ಲೇ ಅಲ್ಲೇ ಹಾಕಿದ್ದೀವಿ ಸರ್.
ಸರ್, ಇಲ್ಲಿ ಇವರಿಗೆ ಮಕ್ಕಳಿಗೆ ಯಾವ ತರ ಇಲ್ಲಿ ಮ್ಯೂಸಿಕ್ ಸಿಸ್ಟಮ್ಸ್ ಎಲ್ಲ ಇಟ್ಟಿದ್ದೀರಿ ಸರ್? ಯಾವ್ಯಾವ ತರ ಸಾಂಗ್ಗಳನ್ನ ಮಕ್ಕಳಿಗೆ ಜಾಸ್ತಿ ನೀವು ಪ್ಲೇ ಮಾಡ್ತೀರಾ?
ಇಲ್ಲ, ನಾವು ನಮ್ಮದು ವಿಶೇಷವಾಗಿ ಸಂಗೀತ ಶಾಲೆ ಸರ್. ಅಂದ್ರಿಗೆ ಸಂಗೀತ ಫೇವರು. ಪ್ರತಿ ಹದಿನೈದು ದಿವಸಕ್ಕೊಂದ್ಸರಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಒಂದು ವಾರದಲ್ಲಿ ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆ ಈ ಥರದ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನ ಮಕ್ಕಳಿಂದನೇ ಮಾಡಿಸ್ತೀವಿ. ನಿರಂತರವಾಗಿ ನಮ್ಮ ಸಂಗೀತ ಟೀಚರ್ ಇದ್ದಾರೆ, ತಬಲಾ ಟೀಚರ್ ಇದ್ದಾರೆ, ಅವರು ಮಕ್ಕಳಿಗೆ ಸಂಗೀತದ ಇದರಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ. ಮತ್ತೆ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಕೂಡ ಕೆಲವರು ಇಲ್ಲಿ ಲೋಕಲ್ ಇರುವಂಥವ್ರು ಬಂದು ಮಕ್ಕಳಿಗೆಲ್ಲ ಹಾಡುಗಳನ್ನ ಹೇಳ್ಕೊಡ್ತಾರೆ. ಮತ್ತೆ ಹೊರಗಡೆ ಆಸಕ್ತರು ಕೂಡ ನಮಗೆ ಬರ್ತಾರೆ, ಮಕ್ಕಳಿಗೆ ನಾವೇನಾದ್ರು ಹೇಳ್ಕೊಡ್ತೀವಿ ಸರ್ ಅಂತ, ಅದಕ್ಕೂ ಕೂಡ ನಾವು ಅವಕಾಶವನ್ನು ಕೊಡ್ತೀವಿ.
ಆ, ನಿಮ್ಮ ಶಾಲೆ ವಸತಿ ಸಹಿತ ಶಾಲೆ, ಸಹಿತ ಶಾಲೆ ಮೂರೊತ್ತು ರುಚಿಯಾದಂಥ ಪೌಷ್ಟಿಕ ಆಹಾರವನ್ನು ಕೊಡ್ತೀರಾ ಸರ್?
ವಸತಿ ಸಹಿತ ಶಾಲೆ. ಎಸ್ ಎಸ್ ಹಾ, ಖಂಡಿತ ಖಂಡಿತ.
ಮಧ್ಯಾಹ್ನ ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಮಧ್ಯದಲ್ಲಿ ಏನಾದ್ರು ಕೊಡ್ತೀರಾ ಸರ್? ಅದ್ರ ಮಧ್ಯದಲ್ಲಿ
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶಾಲೆ ಪ್ರಾರಂಭ ಆಯಿತು. ಮೂವತ್ತೈದನೇ ವರ್ಷದಲ್ಲಿದ್ದೀವಿ. ಮೊದಲಿಂದನೂ ಇದೇ ಪ್ರತೀತಿ. ನಾವು ಬೆಳಗ್ಗೆ ಸರ್ಕಾರದ ಯೋಜನೆ ಏನಿದೆ ಕ್ಷೀರಭಾಗ್ಯ ಯೋಜನೆ, ಅದರ ಪ್ರಕಾರ ಏಳು ಗಂಟೆಗೆ ಹಾಲು ಕೊಡ್ತೀವಿ.
ನಮ್ಮ ಟೈಮ್ ಟೇಬಲ್ ಶುರುವಾಗೋದು ಬೆಳಗ್ಗೆ ಐದು ಗಂಟೆಗೆ ಶುರುವಾಗುತ್ತೆ. ಐದರಿಂದ ರಾತ್ರಿ ಎಂಟು ಒಂಬತ್ತು ಕಾಲುವರೆಗೆ ನಮ್ಮ ಟೈಮ್ ಟೇಬಲ್ಲು. ಬೆಳಗ್ಗೆ ಪ್ರೇಯರ್ ಆದ ತಕ್ಷಣದಲ್ಲಿ ಏಳು ಗಂಟೆಗೆ ಹಾಲು ಕೊಡ್ತೀವಿ, ಮತ್ತು ಎಂಟೂವರೆ ತಿಂಡಿ, ಆ ಮಧ್ಯದಲ್ಲಿ ಸ್ಟಡಿ ಅವರ್ಸ್ ಇರುತ್ತೆ. ತಿಂಡಿ ಆದಮೇಲೆ ಮತ್ತೆ ಹತ್ತು ಗಂಟೆಗೆ ಕ್ಲಾಸಸ್ಸು ರೆಗ್ಯುಲರ್ ಕ್ಲಾಸಸ್ ಶುರುವಾಗುತ್ತೆ. ಮತ್ತು ಮಧ್ಯಾಹ್ನದಲ್ಲಿ ಲಂಚ್ ಬ್ರೇಕ್ ಒಂದು ನಲವತ್ತರಿಂದ ಎರಡೂವರೆ, ಮತ್ತು ನಾಲ್ಕೂವರೆವರೆಗೆ ಕ್ಲಾಸು, ನಾಲ್ಕೂವರೆಯಿಂದ ಆರು ಗಂಟೆ ಫ್ರೀ. ಮತ್ತು ಆ ಮಧ್ಯದಲ್ಲಿ ಮಧ್ಯಾಹ್ನ ಊಟ ಕೊಡ್ತೀವಿ, ಮತ್ತು ಸಂಜೆ ಐದೂವರೆ ಕಾಫಿ ಕೊಡ್ತೀವಿ, ಮತ್ತು ರಾತ್ರಿ ಎಂಟೂವರೆ ಊಟ ಕೊಡ್ತೀವಿ.
ಅಂದರೆ ಮಕ್ಕಳು ಸರ್ ಎಷ್ಟು ಮಟ್ಟಕ್ಕೆ ಕೋಪರೇಟ್ ಮಾಡ್ತಾರೆ ಸರ್ ನಿಮಗೆ?
ಖಂಡಿತ ಸರ್, ನಮಗೆ ನಮಗೆ ಆನಂದ ಆಗುತ್ತೆ. ಈಗ ನಮ್ಮ ಮನೆಯಲ್ಲಿ ಎರಡು ಜನ ಮಕ್ಕಳನ್ನೇ ನಾವು ನಿಭಾಯಿಸೋದು ಕಷ್ಟ ಅಂತ ಅಲ್ಲಿ ಅಂದ್ಕೊಳ್ತೀವಿ. ಅದೇ ಇಲ್ಲಿಗೆ ಬಂದಾಗ ನಮ್ಮ ಮಕ್ಕಳು ನಮ್ಗೆ ಏನೂ ತೊಂದರೆ ಕೊಡಲ್ಲ. ಎಲ್ಲ ಹಿರಿಯವ್ರನ್ನ ಫಾಲೋ ಮಾಡಿ ಕಿರಿ ಮಕ್ಕಳು ಕೂಡ ಕಲ್ತ್ಕೊಳ್ತಾರೆ. ಚಿಕ್ಕ ಪುಟ್ಟದನ್ನ ನಮ್ಮ ಇರುವಂಥ ನೌಕರರು ಅಥವಾ ನಾವು ನಾವು ನಾನು ಹೇಳಿದ್ನಲ್ಲ ಮೊದಲೇ, ನಮ್ಮದು ಅವಿಭಕ್ತ ಕುಟುಂಬದ ವ್ಯವಸ್ಥೆ, ವಾರ್ಡನ್ನು ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ, ಇನ್ನೊಂದೆರಡು ಕ್ವಾರ್ಟರ್ಸ್ ದಾನಿಗಳು ಮಾಡಿಕೊಡ್ತಾ ಇದ್ದಾರೆ. ಈಗ ನಾವು ಸ್ಟಾಫ್ಸ್ ಎಲ್ಲ ಇಲ್ಲೇ ಇರೋದ್ರಿಂದ
ಮಕ್ಕಳಿಗೆ ಮಾತ್ರ ವಸತಿ ಅಲ್ಲ, ನಿಮಗೂ ಕೂಡ ವಸತಿ ಇಲ್ಲೇ ಇಲ್ಲೇ ಇರುತ್ತೆ.
ಎಸ್ ಎಸ್ ನಮ್ಮ ಆಡಳಿತ ಮಂಡಳಿ ನಾನು ಹೇಳಿದ್ನಲ್ಲ ಸರ್, ಕೃಷ್ಣೇಗೌಡರು ನಮಗಾಗ್ಲಿ ಮಕ್ಕಳಿಗಾಗ್ಲಿ ಕಿಂಚಿತ್ತೂ ತೊಂದರೆ ಇಲ್ಲದೆ ಇರೋ ಹಾಗೆ ಅವ್ರ ಇಡೀ ಬದುಕನ್ನ ಇಲ್ಲಿಗೆ ಡೆಡಿಕೇಟ್ ಮಾಡಿದ್ದಾರೆ. ಅವ್ರ ಮೂಲಕ ದಾನಿಗಳನ್ನ ದಾನಿಗಳು ಬಹಳಷ್ಟು ಜನ ಬರ್ತಾರೆ. ಈ ನಗರಕ್ಕೆ ಬಂದಂತ ಎಲ್ಲ ಸಜ್ಜನರನ್ನ ನೋಡುವ ಭಾಗ್ಯವನ್ನ ನಮ್ಮ ಜೆ ಪಿ ಕೃಷ್ಣೇಗೌಡರು ಕಲ್ಪಿಸ್ಕೊಡ್ತಾ ಇದ್ದಾರೆ ಸರ್. ಮಾನವೀಯ ಮೂರ್ತಿ. ನಾನು ಬಹುಶಃ ಅವ್ರ ಮೂಲಕ ನಾನು ದೇವರಿದ್ದೇನೆ ಅಂತ ಇವತ್ತು ಕೂಡ ನಂಬಿದ್ದೇನೆ.